ನಮಸ್ಕಾರ. ಒಂದು ಕ್ಯಾರೆಕ್ಟರ್ ಬಗ್ಗೆ ತಿಳ್ಕೋಬೇಕು ಅಂದ್ರೆ ಪೇಜ್ಗಟ್ಲೆ ಡೈಲಾಗ್ ಬೇಕಂತೇನಿಲ್ಲ ಅಲ್ವಾ? ಕೆಲವೊಮ್ಮೆ ಒಂದೆರಡು ಮಾತುಗಳೇ ಸಾಕು, ಒಂದು ಇಡೀ ಪಾತ್ರದ ವ್ಯಕ್ತಿತ್ವವನ್ನೇ ನಮ್ಮ ಕಣ್ಣು ಮುಂದೆ ತಂದು ನಿಲ್ಲಿಸ್ಬಿಡುತ್ತೆ. ಅದು ಹೇಗೆ ಸಾಧ್ಯ ಅಂತ ಈ ಟೀಸರ್ನ ಡೈಲಾಗ್ಗಳ ಮೂಲಕನೇ ಡಿಕೋಡ್ ಮಾಡೋಣ ಬನ್ನಿ. ಸರಿ, ಶುರು ಮಾಡೋಣ. ಎಲ್ಲದರ ಆರಂಭ ಈ ಪ್ರಾರ್ಥನೆಯಿಂದ. ಇದನ್ನ ಕೇಳಿದ್ರೆ ಒಂದ್ರೀತಿ ಪವಿತ್ರವಾದ, ಗಂಭೀರವಾದ ಫೀಲ್ ಬರುತ್ತೆ. ತುಂಬಾ ಶಾಂತವಾಗಿದೆ ಅನ್ಸುತ್ತೆ. ಆದ್ರೆ ಈ ಶಾಂತತೆಯೇ ಒಂಥರ ಸೈಲೆನ್ಸ್ ಬಿಫೋರ್ the storm ಇದ್ದ ಹಾಗೆ, ಏನೋ ಒಂದು ಕೆಟ್ಟದು ಆಗ್ಲಿದೆ ಅನ್ನೋ ಮುನ್ಸೂಚನೆ ಥರ. ಸೊ ಈ ಆರಂಭ ಇದೆಯಲ್ಲ, ಇದು ಬರೀ ಒಂದು ಪ್ರಾರ್ಥನೆ ಅಷ್ಟೇ ಅಲ್ಲ, ಇದು ಇಡೀ ವಾತಾವರಣವನ್ನೇ ಹೇಗೆ ಬಿಗಿಯಾಗಿಸುತ್ತೆ, ಒಂಥರ ಟೆನ್ಷನ್ ಕ್ರಿಯೇಟ್ ಮಾಡುತ್ತೆ ಅನ್ನೋದನ್ನ ನೋಡೋಣ. ಈ ಪ್ರಾರ್ಥನೆ, ಆ ವಾತಾವರಣ, ಇದನ್ನೆಲ್ಲ ನೋಡಿದಾಗ ತಕ್ಷಣ ತಲೆಗೆ ಬರುವ ಮೊದಲ ಪ್ರಶ್ನೆ ಏನು? ಅದೇ, ಇದು ಯಾವ ಸಂದರ್ಭ? ಇಲ್ಲಿ ಯಾಕೆಲ್ಲರೂ ಸೇರಿದ್ದಾರೆ? ಏನು ನಡೀತಿದೆ ಇಲ್ಲಿ? ಆ ಪ್ರಶ್ನೆಗೆ ಉತ್ತರ ಇಲ್ಲೇ ಸಿಗತ್ತೆ ನೋಡಿ. ಇದು ಒಂದು ಅಂತ್ಯಕ್ರಿಯೆ. ಓ, ಹಾಗಾಗಿನೇ ಆ ವಾತಾವರಣ ಅಷ್ಟು ಗಂಭೀರವಾಗಿತ್ತು. ಆ ಗಾಂಭೀರ್ಯದ ಹಿಂದಿರೋದು ದುಃಖ ಅಂತ ಈಗ ಕ್ಲಿಯರ್ ಆಯ್ತು ನೋಡಿ. ಒಂದೇ ಒಂದ್ ಲೈನ್ ಇಡೀ ಸೀನ್ಗೆ ಎಂಥ ಒಂದು ಎಮೋಷನಲ್ ಡೆಪ್ತ್ ಕೊಡ್ತು ಅಲ್ವಾ? ಸರಿ, ಇಲ್ಲಿಂದ ಕಥೆಗೆ ಒಂದು ಹೊಸ ಪಾತ್ರದ ಎಂಟ್ರಿ ಆಗತ್ತೆ. ಆದರೆ ಟ್ವಿಸ್ಟ್ ಏನಂದ್ರೆ, ಆ ಪಾತ್ರ ನಮ್ಗೆ ಕಾಣಿಸೋದೇ ಇಲ್ಲ. ಬರೀ ಮಾತುಗಳಲ್ಲೇ ಆ ಪಾತ್ರದ ಬಗ್ಗೆ ಒಂದು ನಿರೀಕ್ಷೆ, ಇಲ್ಲ, ನಿರೀಕ್ಷೆಗಿಂತ ಹೆಚ್ಚಾಗಿ ಒಂದು ಭಯಾನಕ ಬಿಲ್ಡಪ್ ಹೇಗ್ ಕೊಡ್ತಾರೆ ಅಂತ ನೋಡೋಣ. ಇಲ್ಲಿ ನೋಡಿ, ಮೊದಲ ಬಾರಿಗೆ ಆ ಮಿಸ್ಟೀರಿಯಸ್ ವ್ಯಕ್ತಿ ಬಗ್ಗೆ ಮಾತು ಶುರು ಆಗತ್ತೆ. ಅವನು ಬರ್ತಾನಾ ಅಂತ. ಈ ಪ್ರಶ್ನೆ ಕೇಳಿದ ರೀತಿ ಇದೆಯಲ್ಲ, ಅದಲ್ಲಿ ಬರೀ ಕುತೂಹಲ ಇಲ್ಲ, ಅವನ್ ಬರೋದು ಒಂದು ದೊಡ್ಡ ಟೆನ್ಷನ್ ವಿಷಯ ಅನ್ನೋದು ನಮ್ಗೆ ಕ್ಲಿಯರಾಗಿ ಗೊತ್ತಾಗತ್ತೆ. ಆದ್ರೆ ಆ ಪ್ರಶ್ನೆಗೆ ಬರೋ ಉತ್ತರ ಇದೆಯಲ್ಲ, ಅದು ಇನ್ನೂ ಶಾಕಿಂಗ್. ಛೇ ಅನ್ಸಲ, ಯಾರೂ ಅಷ್ಟು ಹುಚ್ಚರಿಲ್ಲ. ಅಬ್ಬಾ, ಒಂದೇ ಮಾತು ಆ ವ್ಯಕ್ತಿ ಎಂಥವನೋ ಅಂತ ನಮ್ಗೆ ಅರ್ಥ ಮಾಡಿಸ್ಬಿಡುತ್ತೆ. ಅವನು ಬರೀ ಅನ್ಪ್ರಿಡಿಕ್ಟಬಲ್ ಅಲ್ಲ, ಅವನು ಡೇಂಜರಸ್. ಅವನಿಗೆ ಸರಿ ತಪ್ಪು ಗೊತ್ತಿಲ್ಲ ಅನ್ನೋ ಹಾಗೆ. ಒಂದು ವಿಷಯ ಗಮನಿಸಿದ್ರಾ? ಅವನನ್ನ ಕೆಟ್ಟವನು ಅಂತಾನೋ ರೌಡಿ ಅಂತಾನೋ ಹೇಳಿಲ್ಲ, ಡೈರೆಕ್ಟಾಗಿ ಹುಚ್ಚ ಅಂತ ಕರೆದಿದ್ದಾರೆ. ಅಂದ್ರೆ ಇನ್ಸೇನ್. ಸೊ ಆ ಪಾತ್ರದ ಬಗ್ಗೆ ನಮ್ಗೆ ಸಿಗೋ ಮೊದಲ ಮತ್ತು ಬಹುಶಃ ಅತಿ ಮುಖ್ಯವಾದ ಕ್ಲೂ ಅಂದ್ರೆ ಇದೇನೆ.
ಇಲ್ಲಿ ತನ ಇದ್ದ ಆ ಸೈಲೆನ್ಸ್, ಆ ಟೆನ್ಷನ್ ಎಲ್ಲವೂ ಈಗ ಸಡನ್ ಆಗಿ ಬ್ರೇಕ್ ಆಗತ್ತೆ. ಆ ಶಾಂತವಾದ ಅಂತ್ಯಕ್ರಿಯೆ ಜಾಗ ಈಗ ಒಂದು ಗಲಾಟೆ, ಹೊಡೆದಾಟದ ಅಖಾಡ ಆಗಿ ಬದಲಾಗತ್ತೆ. ಏನಾಗತ್ತೆ ಅಂತ ನೋಡೋಣ ಬನ್ನಿ.
ಕೇಳಿಸ್ತಾ? ಡೈಲಾಗ್ ಪೇಸ್ ನೋಡಿ ಹೇಗೆ ಚೇಂಜ್ ಆಯ್ತು ಅಂತ. ಒಂದೇ ಒಂದು ಪದ, ಮೂವ್. ಸರಿ, ಆ ಧ್ವನಿಯಲ್ಲಿರೋ ಪ್ಯಾನಿಕ್, ಆ ಅರ್ಜೆನ್ಸಿ, ಏನೋ ಕೆಟ್ಟದಾಗೋಕ್ ಶುರುವಾಯ್ತು ಅನ್ನೋದು ಪಕ್ಕಾ. ಆ ಭಯ ಈಗ ಗೊಂದಲಕ್ಕೆ ತಿರುಗಿದೆ. ಸಿಚುವೇಶನ್ ಕಂಪ್ಲೀಟ್ ಆಗಿ ಕೈಮೀರಿ ಹೋಗ್ತಿದೆ. ಗೆಟ್ ಔಟ್, ಹೊರಗ್ ಹೋಗಿ! ಈ ಕೂಗಿದ್ಯಲ್ಲ, ಹೇಗಾದ್ರೂ ಮಾಡಿ ಜೀವ ಉಳಿಸ್ಕೋಬೇಕು ಅನ್ನೋ ಒಂದು ಡೆಸ್ಪರೇಟ್ ಪ್ರಯತ್ನದ ತರ ಇದೆ.
ಆಮೇಲೆ ಈ ಚಿಕ್ಕ ಚಿಕ್ಕ ಕಿರುಚಾಟಗಳು, ಹೇ ಅಂತ, ಇವೆಲ್ಲವೂ ಸೇರಿ ಆ ಗಲಾಟೆಗೆ ಇನ್ನೂ ರಿಯಲಿಸ್ಟಿಕ್ ಫೀಲ್ ಕೊಡುತ್ತೆ. ಸಿಚುವೇಶನ್ ಕಂಟ್ರೋಲ್ ತಪ್ಪಿದೆ ಅನ್ನೋದಕ್ಕೆ ಇದ್ಕಿಂತ ಸಾಕ್ಷಿ ಬೇಕಾಗಿಲ್ಲ.
ಇಲ್ಲಿರೋ ಕಾಂಟ್ರಾಸ್ಟ್ ನೋಡಿ, ಇದು ಸಖತ್ ಶಾಕಿಂಗ್. ಮೊದಲು ಆ ಗಲಾಟೆ ಮಾಡ್ತಿರೋ ವ್ಯಕ್ತಿ ಬಗ್ಗೆ ಏನಂತಾರೆ? "ಜಸ್ಟ್ ಅ ಫಕಿಂಗ್ ಡ್ರಂಕರ್ಡ್" ಅಂತ. ಏನೋ ಒಬ್ಬ ಕುಡುಕ ಅಂತ ಸುಲಭವಾಗಿ ತಳ್ಳಿ ಹಾಕ್ತಾರೆ. ಆದ್ರೆ ಕೆಲವೇ ಸೆಕೆಂಡ್ಗಳಲ್ಲಿ ಅದೇ ಜಾಗದಲ್ಲಿ "ಕಿಲ್ that mother fucker, ಆತನ್ನ ಕೊಂದ್ ಹಾಕಿ" ಅನ್ನೋ ಕೂಗು ಕೇಳಿಸ್ತದೆ. ಅಂದ್ರೆ ನೋಡಿ, ಆ ವ್ಯಕ್ತಿಯ ಪ್ರೆಸೆನ್ಸ್ ಎಂಥ ಮಾರಣಾಂತಿಕ ಹಿಂಸೆಗೆ ಕಾರಣವಾಗುತ್ತೆ ಅಂತ.
ಮತ್ತು ಈಗ ಈ ಇಡೀ ಗಲಾಟೆಯ ಕ್ಲೈಮ್ಯಾಕ್ಸ್, ಆ ನಿಗೂಢ ಪಾತ್ರಕ್ಕೆ ಕೊನೆಗೂ ಒಂದು ಐಡೆಂಟಿಟಿ ಸಿಗುತ್ತೆ. ಆ ಅಂತಿಮ ಮತ್ತು ಭಯ ಹುಟ್ಸೋ ಕ್ಷಣ.
ಈ ಎಲ್ಲ ಗಲಾಟೆಗೆ ಕಾರಣವಾದ ಆ ವ್ಯಕ್ತಿ ಯಾರು ಅನ್ನೋದು ಕೊನೆಗೂ ರಿವೀಲ್ ಆಗುತ್ತೆ. ಆದ್ರೆ ಅದು ಬರೀ ಒಂದು ಹೆಸ್ರಲ್ಲ.
Daddy is home. ಅಪ್ಪ ಮನೆಗೆ ಬಂದಿದ್ದಾನೆ. ಜಸ್ಟ್ ಇಮ್ಯಾಜಿನ್ ಮಾಡಿ, ಈ ಹೊಡೆದಾಟ, ಈ ಹಿಂಸೆಯ ಮಧ್ಯೆ ಡ್ಯಾಡಿ ಅನ್ನೋ ಪದ. ಸಾಮಾನ್ಯವಾಗಿ ಪ್ರೀತಿ, ಕಾಳಜಿ, ರಕ್ಷಣೆಯ ಸಂಕೇತವಾಗಿರ್ಬೇಕಾದ ಈ ಪದ ಇಲ್ಲಿ ಭಯದ, ನಾಶದ ಸಿಂಬಲ್ ಆಗಿದೆ. ಎಂಥ ಒಂದು ವಿಪರ್ಯಾಸ ಅಲ್ವಾ? ಇದಕ್ಕಿಂತ ಚಿಲ್ಲಿಂಗ್ ಆಗಿರೋ ವಿಷಯ ಇನ್ನೇನಿದೆ?
ಸರಿ, ಹಾಗಾದ್ರೆ ಈ ಟೀಸರ್ನಿಂದ ನಮ್ಗೆ ಸಿಕ್ಕಿರೋ ಕ್ಲೂಸ್ ಎಲ್ಲ ಒಟ್ಟಿಗೆ ಸೇರ್ಸಿ ನೋಡೋಣ ಬನ್ನಿ. ಒಂದು, ಸೀನ್ ನಡೀತಿರೋದು ಒಂದು ಅಂತ್ಯಕ್ರಿಯೆಯಲ್ಲಿ. ಎರಡು, ಒಬ್ಬ ವ್ಯಕ್ತಿ ಬರ್ತಾನೆ ಅಂತ ಎಲ್ರಿಗೂ ಗೊತ್ತು, ಆದ್ರೆ ಅವನ್ ಬರೋದು ಅಂದ್ರೆ ಎಲ್ರಿಗೂ ಭಯ. ಮೂರು, ಅವನನ್ನ ಇನ್ಸೇನ್ ಅಂದ್ರೆ ಹುಚ್ಚ ಅಂತ ಕರೀತಾರೆ. ನಾಲ್ಕು, ಮೊದಲು ಅವನನ್ನ ಕುಡುಕ ಅಂತ ಅಂದ್ಕೋತಾರೆ. ಐದು, ಅವನ ಎಂಟ್ರಿಯಿಂದ ಮಾರಣಾಂತಿಕ ಹಿಂಸೆನೇ ಶುರುವಾಗತ್ತೆ. ಮತ್ತು ಕೊನೆಯದಾಗಿ ಆರನೇ ಕ್ಲೂ, ಅವನನ್ನ ಡ್ಯಾಡಿ ಅಂತ ಗುರುತಿಸಲಾಗುತ್ತೆ. ಹಾಗಾದ್ರೆ ಯಾರಿವನು? ಒಬ್ಬ ತಂದೆನಾ, ಒಬ್ಬ ಕುಡುಕನ ಅಥವಾ ಒಬ್ಬ ಕೊಲೆಗಾರನಾ? ಈ ಎಲ್ಲಾ ಸುಳಿವುಗಳು ನಮ್ಮುಂದೆ ಇವೆ. ಆದ್ರೆ ಇದೆಲ್ಲದರ ಕೊನೆಗೆ ನಮ್ಮ ತಲೆಯಲ್ಲಿ ಉಳಿಯೋ ಒಂದೇ ಒಂದು ದೊಡ್ಡ ಪ್ರಶ್ನೆ, ಈ ಎಲ್ಲಾ ಪಾತ್ರಗಳ ಯಾವ ಒಂದು ಕಾಂಬಿನೇಷನ್ ಒಬ್ಬ ವ್ಯಕ್ತಿಯನ್ನ ಇಷ್ಟೊಂದು ಟಾಕ್ಸಿಕ್ ಆಗಿ ಮಾಡುತ್ತೆ? ಯೋಚನೆ ಮಾಡ್ಬೇಕಾದ ವಿಷಯ ಅಲ್ವಾ?